ಭಾಳ ಸಿಸ್ಟಮ್ನ ಚೇಂಜ್ ಮಾಡಿದ್ದೀವಿ. ಅದೆಲ್ಲದೂ ಕೂಡ ಅನುಕೂಲ ಆದರೆ ಅವರಿಗೆ ರಿಸಲ್ಟ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಫೇಸ್ ಮಾಡೋದಕ್ಕೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ.
ಸ್ಪೆಷಲ್ ಅಧಿವೇಶನ ಅಧಿವೇಶನ
ಹಾಂ ಹಾಂ ನಾಳೆ ಅದೇ ಬ ಮೇಯ್ನಾಗಿ ಈ ಮನ್ರೇಗಾ ವಿಚಾರದ ಬಗ್ಗೆ ಮೇಯ್ನಾಗಿ ಬರ್ತದೆ. ಮತ್ತು ಗವರ್ನರ್ ಸ್ಪೀಚರ್ಸ್ ಹೇಗೆ ಬರುತ್ತೆ ನೋಡಿಕೊಂಡು ಅದ್ರ ಮೇಲೆ ಬೇರೆ ಬೇರೆ ಸಮಸ್ಯೆನೂ ಕೂಡ ಮಾಡ್ತಕ್ಕಂಥದ್ದನ್ನು ಮೊನ್ನೆ ಕ್ಯಾಬಿನೆಟಲ್ಲಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ, ಮನೆ ಮುಖ್ಯಮಂತ್ರಿಗಳು ಕೂಡ. ಯಾಕೆಂದರೆ ಇದೊಂದು ದುರಂತ, ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗಿದ್ರೆ ಜನರಿಗೆ ಕೆಲಸ ಸಿಗದೆ ಹೊಟ್ಟೋಗ್ಬಿಡುತ್ತೆ ಅವ್ರ ಕೈಯಿಂದ. ಅದನ್ನು ನಾವು ನಮ್ಮದು ಡಿಫೆಂಡ್ ಮಾಡ್ಕೊಳ್ಬೇಕಾಗತ್ತೆ. I think ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಕೆಲವರು ಅವರವರೇ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮನ್ರೇಗಾನ ಉಳಿಸ್ಕೋಬೇಕು ಅನ್ನೋದು ಭಾವನೆ ಮೇಲೆ ಇದ್ದಾರೆ. ಅದು I think it's a good this thing. ಚರ್ಚೆ ಆಗಿ ಮಾಡೋದು ಒಳ್ಳೇದು.
ವಿರೋಧ ಪಕ್ಷಗಳು ಈಗ ವಿರೋಧ ಮಾಡ್ತಿರುವಂತ ಸರ್, ಅಂದ್ರೆ ಇದು ಸಿ ಎಂ ಅವರ ಕೊನೆ ಭಾಷಣ ಇರ್ಬೋದು, ಅವರ ಮುಖ್ಯಮಂತ್ರಿಯಾಗಿ ವಿದಾಯ ಭಾಷಣ ಇರ್ಬೋದು, ಅಥವಾ ರಾಜ್ಯದ ಅಭಿವೃದ್ಧಿ ಬಗ್ಗೆ
ಯಾರು ನೋಡಿ, ಎರಡೂವರೆ ವರ್ಷದಿಂದ ಅವ್ರು ಬುಲ್ಡೆ ಬಿಡ್ತಾನೆ ಇದ್ದಾರೆ. ಇದನ್ನು ತೊಗೊಂಡು ಏನು ಮಾಡ್ತೀರೋ ತಗೊಳ್ಳಿ, ಅದೆಲ್ಲ ಉಪಯೋಗ ಇಲ್ಲ. ಅವು
ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ವಿಶೇಷ ಅಧಿವೇಶನ ಕರೆದಿದ್ದೆ ಅದಕ್ಕೊಂದು ವ್ಯಾಲ್ಯೂ ಇರೋದು. ಆ ಥರ.
ಅಮ್ಮ ಗವರ್ನರ್ ಸ್ಪೀಚಲ್ಲಿ ಅಭಿವೃದ್ಧಿ ಅಲ್ಲದೆ ಇನ್ನೇನು ಮಾತಾಡ್ತಾರಂತೆ? ಈಗ ಗ್ಯಾರಂಟಿಗಳನ್ನ ನಾವು ಕೊಟ್ವಿ, ಗ್ಯಾರಂಟಿಗಳು ಒಳ್ಳೇದು ಅಂಥೇಳಿ ವಿರೋಧ ಮಾಡಿದವರೇ ಇವತ್ತು ಎಕ್ಸೆಪ್ಟ್ ಮಾಡಿ ದೇಶದ ಫುಲ್ಲು ಯೂಸ್ ಮಾಡ್ತಾ ಇದ್ದಾರೆ. ಈಗ ಮನ್ರೇಗಾನು ಕೂಡ ಇಡೀ ರಾ ದೇಶದಲ್ಲಿ ಇಡೀ ದೇಶದಲ್ಲಿ ಯಾರ್ಯಾರಿಗೆ ಕೆಲಸ ಇರಲಿಲ್ಲ, ನಿಜವಾಗ್ಲೂ ಕೆಲಸ ಕೊಟ್ಟವ್ರು ಯಾರು ಅಂತ ಹೇಳಿದರೆ ಭಾಷಣ ಮಾಡ್ಕೊಂಡು ಬಿ ಜೆ ಪಿಯವರು ಬುಲ್ಡೆ ಬಿಟ್ಟರೆ ಹೊರತು ಎರಡು ಕೋಟಿ ಜನರಿಗೆ ಕೆಲಸ ಕೊಡ್ತೀವಿ ಅಂತ. ಈ ಕೊಟ್ಟಿರೋ ಕೆಲಸನ ಏನು ಮನಮೋಹನ್ ಸಿಂಗ್ ಅವರು ಆ ಸಂದರ್ಭದಲ್ಲಿ ಕೊಟ್ಟರು, ಅದನ್ನು ತೆಗಿಯಕ್ಕೆ ಹೊಂಟಾರೆ ಎರಡು ಕೋಟಿ ಜನರಿಗೆ. ವರ್ಷ ವರ್ಷ ಎರಡು ಕೋಟಿ ಜನರಿಗೆ ತೆಗಿತಾರೆ. ವರ್ಷ ವರ್ಷ ಅಲ್ಲ, ನನ್ನ ಪ್ರಕಾರ ಇಪ್ಪತ್ತು ಕೋಟಿ ಜನರಿಗೆ ಅಟ್ ಎ ಟೈಮ್ ತೆಗೆದು ಬಿಡ್ತಾರೆ ಇವರು. ಯಾಕೆಂದರೆ ಉದ್ಯೋಗ ಖಾತ್ರಿ ತೆಗೆದು ಬಿಟ್ಟರೆ ಜನರಿಗೆ ಜೀವನಕ್ಕೆ ಭಾಳ ಕಷ್ಟ ಆಗುತ್ತೆ. ಒಂದು ಕಾನ್ಫಿಡೆನ್ಸ್ ಇತ್ತು ಜನರಿಗೆ, ಏ ನಾನು ದುಡಿತೀನಪ್ಪ, ನನಗೆ ದುಡ್ಡು ಬರುತ್ತೆ. ಯಾಕೆಂದರೆ ದುಡ್ಡು ಬರಬೇಕಂದ್ರೆ ದುಡಿಬೇಕು, ಹಾಗೆ ಪುಕ್ಷಟೆ ಬರೋದಿಲ್ಲ ಅದು. ಇದನ್ನು ತೆಗೆದು ಇವಾಗ ಕುತ್ಕೊಂಡು ಇಲ್ಲ ಇವರು ತಪ್ಪು ಹಾದಿದ್ದು ಹೇಳ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ. ನಾನು ರಾಘವೇಂದ್ರ ಅವ್ರದ್ದು ನೋಡಿದೆ, ರಾಘವೇಂದ್ರ ಅವ್ರದ್ದು ಇದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ದಾರಿ ತಪ್ಪಿಸೋದಲ್ಲ, ಬಡವರ ಹಕ್ಕನ್ನು ತೆಗಿತಾ ಇದ್ದಾರೆ, ಹುಷಾರಾಗಿರ್ರಿ ರಾಘವೇಂದ್ರ ಅವರೇ, ಅದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಪರವಾಗಿ ಹೋರಾಟ ಮಾಡೋದು ಮಾಡಬೇಕಾಗತ್ತೆ. ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಮಾತಾಡಬೇಕಾಗತ್ತೆ. ದಾರಿ ತಪ್ಪಿಸೋದಕ್ಕೆ ಸರ್ಕಾರಗಳಿರಲ್ಲ. ಕಾನೂನು ಅವತ್ತು ಮಾಡಿರೋದು ತಲೆ ಕೆಟ್ಟು ಮಾಡಿರೋಲ್ಲ, ಜನರಿಗೆ ಸಹಕಾರ ಆಗಬೇಕು ಅಂತ ಹೇಳಿ. ನನಗೆ ಗೊತ್ತಿರೋ ಪ್ರಕಾರ ರಾಹುಲ್ ಗಾಂಧಿಯವರು ಒಂದು ಸ್ವಲ್ಪ ಮತ್ತು ಸೋನಿಯಾ ಗಾಂಧಿಯವರು ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇರಬೇಕಾದ್ರೆ ಇದನ್ನು ಮಾಡಬೇಕು, ಸಾಲ ಮನ್ನಾ ಮಾಡಬೇಕು. ಇವ್ರಿಗೇನಂದರೆ ಬಿ ಜೆ ಪಿಯವರಿಗೆ ಎರಡು ವಿಚಾರ, ಬಡವರು ದುಡಿತಾರೆ, ಅವರು ಆರಾಮಾಗಿರ್ತಾರೆ ಅಂದ ತಕ್ಷಣ ಇವರಿಗೆ ಹೊಟ್ಟೆ ಕಿಚ್ಚು, ಮಹಾತ್ಮ ಗಾಂಧಿದ ಹೆಸರು ಹೇಳಿದ ತಕ್ಷಣ ಹೊಟ್ಟೆ ಕಿಚ್ಚು. ಸೊ ದಿನ ಮಹಾತ್ಮ ಗಾಂಧಿನ ಹತ್ಯೆ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ಬಿ ಜೆ ಪಿಯವರು. ಅದು ಈ ಕೆಲಸದಿಂದ ಅಲ್ಲ, ಹೊಡಿಲೇಬೇಕು. ಅದಕ್ಕೆ ಸಿ ಯಾಕೆ ಅಧಿವ ಅಧಿವೇಶನ ಕರೀತಾರೆ? ಅದನ್ನು ಬಂದ್ಬಿಟ್ಟು ಚರ್ಚೆ ಮಾಡೋ ಬದಲು ಇವ್ರ ಕೊನೆ ಭಾಷಣ, ಇವ್ರ ಭಾಷಣ, ಇವ್ರಿಗೇನು ತಲೆಗಿಲೆ ಐತಾ? ಅವ್ರ ಮನೇಲಿ ಇಡೀ ತುಂಬ ಹೊಲಸು ರಾಡಿಯಾಗಿದೆ. ವಿಜೇಂದ್ರ ಅವರು ಮನೇಲಿ ಎಷ್ಟು ಬಾಗಿಲಿದಾವೆ, ಎತ್ತತ್ಲಾಗಿದ್ದಾವೆ ಕಿಟಕಿ ಅಂತಂದರೆ ಗೊತ್ತಿಲ್ಲ.
ಅದಕ್ಕೆ ಫಸ್ಟು ನಿಮ್ಮ ವಿಚಾರನ ನೋಡ್ಕೊಳ್ಳಿ. ರಾಜ್ಯದ ಸಮಸ್ಯೆಗಳನ್ನು ಚರ್ಚೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಬಡ್ಕೋತಾ ಇದ್ರಿ ನೀವು ಬೆಳಗಾಮಲ್ಲಿ ಇನ್ನೂ ಒಂದು ವಾರ ನಡೀಲಿ, ಒಂದು ವಾರ ನಡೀಲಿ ಅಂತ. ಈಗ ಮಾಡ್ತಾರಲ್ಲ, ಬಂದು ಚರ್ಚೆ ಮಾಡಿ, ಮಾಡೋದು ಒಳ್ಳೇದಲ್ವ, ಮಾಡಲಿ.
ಸರ್, ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬಂತು.